Hi everyone, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ಫಟಾಫಟ್ ಅಂತ 15 ನಿಮಿಷದಲ್ಲಿ ಮಾಡುವಂತಹ ಒಂದು ಆರೋಗ್ಯಭರಿತ ಖೀರ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಆರೋಗ್ಯಕರವಾಗಿರುತ್ತೆ, ಹಾಗೆಯೇ ಮಾಡೋದಕ್ಕೂ ಕೂಡ ತುಂಬಾ ಸಿಂಪಲ್ ಆಗಿದೆ. ಬನ್ನಿ ಈಗ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಬಾಣಲೆಯನ್ನು ಒಲೆ ಮೇಲಿಟ್ಟು ಅದರಲ್ಲಿ 1 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ನಂತರ ಸುಮಾರು 120 mlನ ಒಂದು ಲೋಟದಲ್ಲಿ, ಅಂದರೆ ಇದು ಅರ್ಧ ಕಪ್ನಷ್ಟು ಬರುತ್ತೆ, ಹೆಸರು ಬೇಳೆಯನ್ನು ಹಾಕ್ತಾ ಇದ್ದೀನಿ. ಹೆಸರುಬೇಳೆ ಹಾಕಿಬಿಟ್ಟು ನಿಧಾನ ಉರಿಯಲ್ಲಿ ಒಂದೆರಡು ನಿಮಿಷ ಇದನ್ನು ಹುರಿಬೇಕು. ಹೆಸರುಬೇಳೆ ಹುರಿತಾ ಇದ್ದಂಗೆ ಒಂದೊಳ್ಳೆ ಅರೋಮ ಬರುತ್ತೆ, ಅಲ್ಲಿ ತನಕ ಇದನ್ನು ಹುರಿಬೇಕು. ಹೆಸರುಬೇಳೆಯನ್ನು ಒಂದೆರಡು ನಿಮಿಷ ಹುರಿದಿದ್ದೀನಿ. ಚೆನ್ನಾಗಿ ಇದು ಫ್ರೈ ಆಗಿದೆ, ಒಳ್ಳೆ ಘಮ್ ಅಂತ ಬರ್ತಾ ಇದೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿದ ಮೇಲೂ ಕೂಡ ಒಂದು ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ಹುರಿತಾನೆ ಇರಬೇಕು, ಇಲ್ಲಾಂದರೆ ಅದು ಬಿಸಿಗೆ ಅಲ್ಲಲ್ಲೇ ಕೆಲವೊಂದು ಕಪ್ಪಗಾಗ್ಬಿಡುತ್ತೆ. ಇಲ್ದಿದ್ರೆ ನೀವು ಇದನ್ನು ಬೇರೆ ತಟ್ಟೆಗೆ ಹಾಕೋಬೋದು. ನಂತರ ಕುಕ್ಕರ್ನಲ್ಲಿ ಅದೇ ಲೋಟದಲ್ಲಿ ಸುಮಾರು 7 ಲೋಟದಷ್ಟು ನೀರು ಹಾಕಿದ್ದೀನಿ. ಈಗ ಈ ಹುರಿದಿರುವಂತಹ ಹೆಸರುಬೇಳೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ನಂತರ ಇದನ್ನು ಹಾಕಿದ ಮೇಲೆ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಂದು ಸರ್ತಿ ಅದು ಗಂಟು ಗಂಟಾಗುತ್ತೆ, ಹುರಿಯೋದ್ರಿಂದ ಗಂಟಾಗೋದಿಲ್ಲ, ಆದರೂ ಒಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಇದನ್ನು 4 ವಿಷಲ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕಲ್ವ, ಹಾಗಾಗಿ ಅದು ಬೇಯ್ತಾ ಇದ್ದಂಗೆ ಈ ಕಡೆಯಿಂದ ಅದೇ ಬಾಣಲೆಯನ್ನು ವಾಪಸ್ ಒಲೆ ಮೇಲಿಟ್ಟು 1 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಇದಕ್ಕೆ 120 ml ಕಪ್ನಲ್ಲಿ 1 ಕಪ್ನಷ್ಟು ತಾವರೆ ಬೀಜ ಅಥವಾ ಮಖಾನ ಅಂತ ಹೇಳ್ತಾರೆ, ಇದನ್ನು ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಇದು ತಿನ್ನುವಾಗ ನಮಗೆ ಒಂದು ತೆಗೆದು ತಿಂದರೆ ಕರುಮ್ ಕುರುಮ್ ಅಂತ ಅನ್ಬೇಕು, ರೋಸ್ಟ್ ಆಗಬೇಕು. ಆ ರೀತಿ ಇದನ್ನು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನ ಉರಿಯಲ್ಲಿ ಮಾಡ್ಕೊಳ್ಳಿ, ಹೈ ಫ್ಲೇಮ್ನಲ್ಲಿ ಇಟ್ಟರೆ ಇದು ಬೇಗನೆ ಕಪ್ಪಗಾಗ್ಬಿಡುತ್ತೆ. ಈ ತಾವರೆ ಬೀಜದಲ್ಲಿ ನಮ್ಮ ಶರೀರಕ್ಕೆ ಬೇಕಾಗುವಂತಹ ಹಲವಾರು ಒಳ್ಳೆಯ ಗುಣಗಳು, ಅಂದರೆ ನ್ಯೂಟ್ರಿಯೆಂಟ್ಸ್ ಅಂತ ಏನು ಹೇಳ್ತಾರೆ, ಅದು ಇದರಲ್ಲಿ ಅಧಿಕ ಪ್ರಮಾಣದಲ್ಲಿ ಇರುತ್ತೆ ಅಂತಲೂ ಹೇಳ್ತಾರೆ. ಹಾಗಾಗಿ ದಿನದಲ್ಲಿ ಒಂದು ಹಿಡಿಯಷ್ಟು ನಾವು ಮಖಾನವನ್ನು ತಿನ್ನೋದ್ರಿಂದ ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಇದು ಎಳಸಾಗಿ, ಅಂದರೆ ಯಂಗಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಹೃದಯಕ್ಕೂ ಕೂಡ ಇದು ಒಳ್ಳೆಯದು. ಹೆಸರುಬೇಳೆ ಕೂಡ ಹೃದಯಕ್ಕೆ ಹಿತಕಾರಿ ಅಂತ ಹೇಳ್ತಾರೆ. ಹೆಸರುಬೇಳೆ ಜೊತೆಗೆ ನಾವು ಸಬ್ಬಕ್ಕಿ ಹಾಕಿ ಖೀರ್ ಮಾಡ್ತೇವೆ. ಒಂದೊಂದು ಸಲ ನೀವು ಈ ತಾವರೆ ಬೀಜವನ್ನು ಹಾಕಿಬಿಟ್ಟು ಖೀರ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ. ಇದು ಏನು ಹಾಕಿದ್ದೀರಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಇದು ರುಚಿಯಾಗಿ ಇರುತ್ತೆ. ಈಗ ಇದು ಫ್ರೈ ಆಗಿದೆ ನೋಡಿ, ಒಂದು ತಿಂದು ನೋಡಿ, ರೋಸ್ಟ್ ಆಗಿರಬೇಕು. ರೋಸ್ಟ್ ಆದರೆ ಆಯಿತು ಅಂತ ಅರ್ಥ. ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ ಇದನ್ನು.
ನಂತರ ಇದು ಚೆನ್ನಾಗಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಪುಡಿ ಮಾಡಿಬಿಟ್ಟು ಇದನ್ನು ಒಂದು ಬೌಲಿಗೆ ಹಾಕಿಟ್ಟಿದ್ದೀನಿ. ಈಗ ಕುಕ್ಕರ್ ಕೂಡ 4 ಸೀಟಿಯಾಗಿ ತಣ್ಣಗಾಗಿದೆ. ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ, ನೀವಿಲ್ಲಿ ನೋಡ್ಬೋದು. ಈಗ ವಾಪಸ್ ನಾನು ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸಿಹಿಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಲ್ಲದ ಬದಲು ಬೇಕಾದರೆ ಸಕ್ಕರೆ ಕೂಡ ಹಾಕೋಬೋದು. ಹೆಸರುಬೇಳೆ ಹಾಕಿದ ಕಪ್ನಲ್ಲೇ 1.5 ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ಅದರಲ್ಲಿ ನಾನು ಫಸ್ಟಿಗೆ 1.25 ಕಪ್ನಷ್ಟು ಹಾಕ್ತಾ ಇದ್ದೀನಿ. 1/4 ಕಪ್ನಷ್ಟು ತೆಗೆದು ಪಕ್ಕಕ್ಕೆ ಇಡ್ತೀನಿ. ಅದು ಮತ್ತೆ ಸಿಹಿ ಬೇಕಾದರೆ ಹಾಕೋತೀನಿ ಅಷ್ಟೇ. ಬೆಲ್ಲ ಹಾಕಿದ ಮೇಲೆ ಸೌಟಲ್ಲಿ ಅದನ್ನು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟಿಗೆ ಒಂಚೂರು ಉಪ್ಪು ಹಾಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಇವಾಗ ಇದು ಒಂದೆರಡು ಕುದಿ ಬರಬೇಕು, ಅಂದರೆ ಆ ಬೆಲ್ಲದ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಹೆಸರುಬೇಳೆ ಇನ್ನೂ ಕೂಡ ಪೇಸ್ಟ್ ಆಗಬೇಕಾದ್ರೆ ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅವಾಗ. ನಂತರ ಇದಕ್ಕೆ ನಾನು ಹುರಿದು ಪುಡಿ ಮಾಡಿದಂತಹ ತಾವರೆ ಬೀಜವನ್ನು ಹಾಕ್ತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗಂಟಾಗದೆ ಇರೋ ಥರ ಚೆನ್ನಾಗಿ ಅದನ್ನು ಕಲಸ್ಕೊಳ್ಳಿ. 120 ml ಅಂದರೆ ಸುಮಾರು ಅರ್ಧ ಕಪ್ನಷ್ಟು ನಾನು ಹೆಸರುಬೇಳೆ ತಗೊಂಡಿರೋದು. ಸುಮಾರು ಖೀರಾಗಿದೆ ಅದರಲ್ಲಿ. ಒಂದೊಂದು ಲೋಟ ಅಂದರೆ ಒಂದು 6 ಜನರಿಗೆ ಖಂಡಿತ ಕುಡಿಬೋದು. ಎಲ್ಲ ಮಿಕ್ಸ್ ಮಾಡಿದ ಮೇಲೆ ನಾನಿಲ್ಲಿ ತೆಂಗಿನ ಹಾಲನ್ನು ಮೊದಲೇ ತೆಗೆದಿಟ್ಕೊಂಡಿದ್ದೆ. ಇದು ಎರಡನೇ ಸರ್ತಿ ತೆಗೆದಿರುವಂತಹ ತೆಂಗಿನಕಾಯಿ ಹಾಲು. ಇದನ್ನು ನಾವೀಗ ಹಾಕೋಬೇಕು. ನೀವು ತೆಂಗಿನಕಾಯಿ ಹಾಲು ಬದಲು ಪ್ಯಾಕೆಟ್ ಹಾಲು ಕೂಡ ಸೇರಿಸ್ಕೊಳ್ಬೋದು. ಇದರಲ್ಲಿ ಸುಮಾರು ಒಂದು ಲೋಟದಷ್ಟು ಹಾಲಿತ್ತು, ಅದನ್ನು ಹಾಕಿಬಿಟ್ಟು ಈ ಹಾಲು ಹಾಕಿದ ಮೇಲೆ ಚೆನ್ನಾಗಿ ಒಂದು ಕುದಿ ಬರಬೇಕು. ನಂತರ ಲಾಸ್ಟಿಗೆ ನಾವು ದಪ್ಪ ಹಾಲನ್ನು ಸೇರಿಸ್ಕೊಳ್ಬೇಕು. ನಾನು 2 ಸರ್ತಿ ಹಾಲು ತೆಗೆದಿಟ್ಕೊಂಡಿದ್ದೆ, ಒಂದು ದಪ್ಪ ಹಾಲು, ಆಮೇಲೆ ತೆಳು ಹಾಲು. ಈಗ ಉಳಿದಿರುವಂತಹ ಬೆಲ್ಲ ಇತ್ತಲ್ವ, ಅದನ್ನು ಕೂಡ ಹಾಕಿದ್ದೀನಿ. ಒಟ್ಟಿಗೆ ನಾನು ಹೆಸರುಬೇಳೆ ಹಾಕಿದ ಕಪ್ನಲ್ಲಿ 1.5 ಕಪ್ನಷ್ಟು ಬೆಲ್ಲ ಹಾಕಿದ್ದೇನೆ. ನಿಮಗೆ ತುಂಬ ಸಿಹಿ, ಇದು ಕರೆಕ್ಟಾಗಿತ್ತು ಸಿಹಿ, ಅಂದರೆ ಜಾಸ್ತಿ ನಾವು ನಾರ್ಮಲಾಗಿ ಸ್ವೀಟ್ ಎಷ್ಟು ತಿಂತೀವಿ ಅಷ್ಟು ಸ್ವೀಟ್ ಇತ್ತಿದ್ದು. ತುಂಬ ಜಾಸ್ತಿ ಸಿಹಿ ತಿನ್ನುವವರಾದರೆ 1.75 ಕಪ್ನಷ್ಟು ಹಾಕೊಳ್ಳಿ, ತುಂಬ ಜಾಸ್ತಿ ಆಗುತ್ತೆ. ಆದರೆ 1.5 ಕಪ್ನಷ್ಟು ಸರಿಯಾಗುತ್ತೆ. ಈಗ ಚೆನ್ನಾಗಿ ಒಂದು ಕುದಿ ಬಂದಿದೆ ಹಾಲು ಹಾಕಿದ ಮೇಲೆ. ಕೊನೆಯದಾಗಿ ಇದಕ್ಕೆ ನಾನು ದಪ್ಪ ಹಾಲು ಹಾಕ್ತಾ ಇದ್ದೀನಿ. ತೆಂಗಿನಕಾಯಿಯ ಮೊದಲನೇ ಸರ್ತಿ ತೆಗೆದಿರುವಂತಹ ಹಾಲು ಇದು. ಸುಮಾರು ಒಂದು 2 ಲೋಟದಷ್ಟು ಹಾಲಿದೆ ಇದರಲ್ಲಿ. ಇದು ಹಾಕಿದ ಮೇಲೆ ಜಾಸ್ತಿ ಕುದಿಯೋದು ಬೇಡ, ಒಂದು ಕುದಿ ಬಂದರೆ ಸಾಕು.
ತೆಂಗಿನಕಾಯಿಯ ದಪ್ಪ ಹಾಲು ಹಾಕಿದ ಮೇಲೆ ಖೀರು ಬೇಗ ದಪ್ಪ ಆಗುತ್ತೆ. ಹಾಗಾಗಿ ಮೊದಲೇ ನೀವು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟು ಮಾಡಿಕೊಂಡು ಲಾಸ್ಟಿಗೆ ತೆಂಗಿನಕಾಯಿ ಹಾಲು ಹಾಕಬೇಕು. ಆವಾಗ ಕರೆಕ್ಟಾದ ಹದದಲ್ಲಿ ನಮಗೆ ಖೀರು ಸಿಗುತ್ತೆ. ಇವಾಗ ನೋಡಿ, ಒಂದು ಕುದಿ ಬರ್ತಾ ಇದೆ. ಹೀಗೆ ಇದು ರೆಡಿಯಾಗಿದೆ. ಇಷ್ಟಾದರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಎಲ್ಲ ಆದಮೇಲೆ ಏಲಕ್ಕಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ಆಮೇಲೆ ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿಯನ್ನು ಹುರಿತಾ ಇದ್ದೀನಿ. ತುಪ್ಪ ಬಿಸಿ ಮಾಡಿಬಿಟ್ಟು ಸಣ್ಣಗೆ ತುಂಡು ಮಾಡಿದಂತಹ ಗೋಡಂಬಿಯನ್ನು ಹಾಕ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಖೀರೆಲ್ಲ ಮಾಡುವಾಗ ಈ ರೀತಿ ತುಂಡು ಮಾಡಿ ಹಾಕಲಿಕ್ಕೆ ಇಷ್ಟಪಡ್ತೀನಿ. ಇಡಿಯಾಗಿ ಗೋಡಂಬಿ ಹಾಕಿದರೆ ಅದು ಎಲ್ಲೋ ಒಂದು ಕಡೆ ಇರುತ್ತೆ, ಒಬ್ಬೊಬ್ಬರಿಗೆ ಸಿಗುತ್ತೆ. ಈ ರೀತಿ ತುಂಡು ಮಾಡಿ ಹಾಕಿದರೆ ಅದು ಪಾಯಸ ಯಾರೆಲ್ಲ ತಿಂತಾರೆ ಅವರಿಗೆಲ್ಲ ಒಂದೆರಡೆರಡು ಪೀಸ್ ಆದರೂ ಸಿಗುತ್ತೆ. ಹಾಗಾಗಿ ಈಗ ಫಸ್ಟ್ ಗೋಡಂಬಿ ಹುರಿದಾದ್ಮೇಲೆ ಸ್ವಲ್ಪ ದ್ರಾಕ್ಷಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಪಾಯಸಕ್ಕೆ ಸೇರಿಸ್ತಾ ಇದ್ದೀನಿ. ಈ ಖೀರನ್ನು ನೀವು ಕೇವಲ 15ರಿಂದ 20 ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು. ರುಚಿ ರುಚಿಯಾಗಿರುವಂಥ ಹೆಸರುಬೇಳೆ ಮಖಾನ ಖೀರ್ ರೆಡಿಯಾಗಿದೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದುವರೆಗೆ ನೀವು ಮಾಡಲಿಲ್ಲ ಅಂದರೆ ಖಂಡಿತ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ನಮಗಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಅದು ಅಲ್ಲದೆ ಹಾಕಿರುವಂತಹ ಎಲ್ಲ ಪದಾರ್ಥಗಳು ಕೂಡ ಇದಕ್ಕೆ ಆರೋಗ್ಯಭರಿತವಾಗಿರುವಂತಹ ತೆಂಗಿನಕಾಯಿ ಹಾಲು ಇರ್ಬೋದು, ಆಮೇಲೆ ಹೆಸರುಬೇಳೆ, ಮಖಾನ, ಬೆಲ್ಲ ಎಲ್ಲನೂ ಒಂದು ಆರೋಗ್ಯಭರಿತವಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.